ಸೇಂಟ್ ಮೇರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಬೆಂಕಿ ಇಲ್ಲದ ಆಹಾರ ಮೇಳ ಮತ್ತು ಮಕ್ಕಳ ಮಿನಿ ಸಂತೆ. ಮೂಡಲಗಿ ಮಕ್ಕಳಲ್ಲಿ ವ್ಯವಹಾರಿಕ ಜ್ಞಾನ, ವ್ಯಾಪಾರ ಕೌಶಲ್ಯವನ್ನು ಬೆಳೆಸುವ ಸದುದ್ದೇಶದಿಂದ ಸೇಂಟ್ ಮೇರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶನಿವಾರದಂದು ಆಯೋಜನೆ ಮಾಡಿದ್ದ ಬೆಂಕಿ ಇಲ್ಲದೆ ತಯಾರಿಸಿದ ಆಹಾರ ಮೇಳ ಮತ್ತು ಮಕ್ಕಳ ಮಿನಿ ಸಂತೆ ವಿಶಿಷ್ಟವಾಗಿ ಗ್ರಾಹಕರನ್ನು ಸೆಳೆಯುವಲ್ಲಿ ಯಶಸ್ವಿಯಾಯಿತು. ವಿದ್ಯಾರ್ಥಿಗಳ ಪೋಷಕರು ಈ ಮಿನಿ ಸಂತೆಯಲ್ಲಿ ಸಾಮಗ್ರಿ ಖರೀದಿಗೆ ಮುಗಿಬಿದ್ದರು. ಗ್ರಾಹಕರಾಗೂ ದಿನಸಿ ಅಂಗಡಿಯ ವಿದ್ಯಾರ್ಥಿಗಳ ನಡುವೆ ರಿಯಾಯಿತಿ ದರಕ್ಕೆ ಸಾಕಷ್ಟು ಚರ್ಚೆಗಳು ನಡೆದವು. ವಿವಿಧ ಬಗೆಯ ಬೆಂಕಿಯಿಲ್ಲದೆ ಮಾಡಿದ ಅಡುಗೆ, ಜ್ಯೂಸ್, ಆಹಾರ ಪದಾರ್ಥಗಳು ಹಾಗೂ ಮೆಣಸು, ಕೊತ್ತಂಬರಿ, ಹುಳಿ, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಮೆಂತೆ, ಕಾಳುಮೆಣಸು, ಬಾಳೆಹಣ್ಣು ಸೇರಿದಂತೆ ಇನ್ನಿತರ ದಿನಸಿ ವಸ್ತುಗಳನ್ನು ಖರೀದಿಸಲು ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ನೆರವೇರಿದ್ದರು. ಮಕ್ಕಳಲ್ಲಿ ಜಾಗೃತಿ ಮೂಡಿಸಿದ ಡಿಜಿಟಲ್ ಪಾವತಿ. ಆಹಾರ ಮೇಳ ಮತ್ತು ಮಕ್ಕಳ ಮಿನಿ ಸಂತೆಯಲ್ಲಿ ಫೋನ್ ಪೇ, ಗೂಗಲ್ ಪೇ ಸ್ಕ್ಯಾನರ್ಗಳನ್ನು ಅಳವಡಿಸಲಾಗಿತ್ತು. ಸಾಮಗ್ರಿ ಖರೀದಿಗೆ ಬಂದ ಗ್ರಾಹಕರು ಚಿಲ್ಲರೆ ಹಣ ಇಲ್ಲವೆಂದು ಕೂಡಲೇ ಡಿಜಿಟಲ್ ಪಾವತಿ ಮಾಡುವಂತೆ ಮಕ್ಕಳು ಹೇಳುತ್ತಿರುವುದು ವಿಶೇಷವಾಗಿ ಆಕರ್ಷಣೆಯಾಗಿತ್ತು. ಸಿಆರ್ಪಿ ಸಮೀರ್ ದಬಡಿ ಮಾತನಾಡಿ, ಮಕ್ಕಳಿಗೆ ಸೂಕ್ತ ತರಬೇತಿ ನೀಡಿದರೆ ಎಂತಹ ಕಠಿಣವಾದ ವಿದ್ಯೆಯಾದರೂ ಕಲಿಯಬಲ್ಲರು. ಪಠ್ಯದ ಜೊತೆಗೆ ಬದುಕಿನ ಮಹತ್ವ ತಿಳಿಯಲು ಪೂರಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೋತ್ಸಾಹ ನೀಡಬೇಕು. ಕೆಲ ಮಕ್ಕಳಿಗೆ ಸಂತೆ ಪರಿಕಲ್ಪನೆ ಗೊತ್ತಿರುವುದಿಲ್ಲ. ಗ್ರಾಮೀಣ ಬದುಕಿನಲ್ಲಿ ಸಂತೆಗೆ ವಿಶೇಷ ಮಹತ್ವವಿದ್ದು, ಪ್ರತಿ ವಾರದ ವಸ್ತುಗಳನ್ನು ಸಂತೆಯಲ್ಲಿ ಜನರು ಖರೀದಿ ಮಾಡುತ್ತಾರೆ. ಸಂತೆಗೆ ಮಕ್ಕಳನ್ನು ಕರೆದುಕೊಂಡು ಹೋಗಬೇಕು. ಮಕ್ಕಳಲ್ಲಿ ಆರ್ಥಿಕ ವ್ಯಾಪಾರ ವಹಿವಾಟು ಕುರಿತು ಜಾಗೃತಿ ಮೂಡಿಸಲು ಸಹಕಾರಿಯಾಗುತ್ತದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ತುಕಾರಾಮ ಮಾದಾರ, ಸಂಸ್ಥೆಯ ಅಧ್ಯಕ್ಷ ಡ್ಯಾನಿಯಲ್ ಸರ್ವಿ, ಮುಖಂಡರಾದ ಮರಪ್ಪ ಮರೆಪ್ಪಗೋಳ, ಅನ್ವರ್ ನದಾಫ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ವ್ಯಾಪಾರವನ್ನು ಮಾಡ್ಬೇಕಾದ್ರ ಕಾಂಪಿಟೇಷನ್ ಐತ್ರಿ. ಯಾಕಂದ್ರ ಒಂದು ವ್ಯಾಪಾರ ಮಾಡ್ರಿ ಯಶಸ್ವಿಯಾಗಿ ನಡೆದಿತ್ತಂದ್ರ ಬಾಜುಕ್ ಮತ್ತೊಬ್ಬರ ಅಂಗಡಿ ತೆಗಿತಾರ. ಆ ಮತ್ತೊಬ್ಬರ ಅಂಗಡಿ ಜೊತೆ ನಾವು ಪೈಪೋಟಿಯನ್ನು ಮಾಡ್ಬೇಕಾಗತ್ತೆ. ಮೊದಲು ಒಂದ್ ಊರಾಗ ಒಂದ ಸೂಪರ್ ಮಾರ್ಕೆಟ್ ಇತ್ತು, ಈಗ ಎರಡು ಸೂಪರ್ ಎರಡು ಮೂರು ಸೂಪರ್ ಸೂಪರ್ ಮಾರ್ಕೆಟ್ಗಳು ಆದವು. ಅಂದ್ರೆ ಇಲ್ಲಿ ನಾವು ಏನ್ ಮಾಡ್ಬೇಕು? ಕಾಂಪಿಟೇಷನ್ ಐತಿ. ಕಾಂಪಿಟೇಷನ್ ಒಳಗ ನಾವು ಯಾರು ಕಡಿಮೆ ಬೆಲೆಯಲ್ಲಿ ಉತ್ಕೃಷ್ಟವಾದಂತ ವಸ್ತುಗಳು, ಉತ್ತಮವಾದಂತ ವಸ್ತುಗಳನ್ನ ಮಾರ್ತಾರೋ ಅಂತಲ್ಲಿ ಗ್ರಾಹಕರು ಹೋಗ್ತಾರ. ಹೆಚ್ಚಿನ ಬೆಲೆಗೆ ಕಡಿಮೆ ಗುಣಮಟ್ಟದ ವಸ್ತುಗಳನ್ನ ಮಾರಂದ್ರ ಯಾರು ಹೋಗೋಲ್ಲ. ಏನ್ ಬಿಡಪ್ಪ, ರೊಕ್ಕನು ರೇಟು ಜಾಸ್ತಿ ಐತಿ ಮತ್ತ ಗುಣಮಟ್ಟ ಸರಿಯಿಲ್ಲ, ಅಲ್ಲೇ ಮಾಡ್ತೀವಿ ಬ್ಯಾಡ ಅಂತಾರ. ಮತ್ತ ಸಾಮಾನು ಚಲೋ ಐತಂದ್ರ ಅಲ್ಲೇ ಜಾಸ್ತಿ ಜನ ಹೋಗ್ತಾರ. ಅದಕ್ಕ ಇಂಥ ವ್ಯವಹಾರ ಜ್ಞಾನವನ್ನ ತಾವೆಲ್ಲ ವಿದ್ಯಾರ್ಥಿಗಳು ಬೆಳೆಸ್ಕೊಂಡಂದ್ರ ತಮ್ಮ ಮುಂದಿನ ಜೀವನದೊಳಗ ಶಾಲೆ ಕಲ್ತಂತ ಎಲ್ಲಾ ವಿದ್ಯಾರ್ಥಿಗಳು ನೌಕರಿ ಹಿಡಿಯೋದಿಲ್ಲ.
ಶಾಲೆ ಕಲ್ತಂತ ಎಲ್ಲಾ ವಿದ್ಯಾರ್ಥಿಗಳು ನೌಕರಿ ಹಿಡಿದಿಲ್ಲ. ಅದ್ರೊಳಗೆ ಕೆಲವೊಂದಿಷ್ಟು ಮಂದಿ ಬಿಸ್ನೆಸ್ ಮ್ಯಾನ್ಗಳು ಆಕಾರ. ಬಿಸ್ನೆಸ್ ಮ್ಯಾನ್ಗಳು ಆಗ್ಬೇಕಂದ್ರ ಈ ನಾಲೆಜ್ ಅವ್ರು ಬಹಳ ಮುಖ್ಯ. ತಾವು ವಿದ್ಯಾರ್ಥಿಗಳು ನಮ್ಮ ಮೂಡಲಿಗೆ ಪ್ರತಿ ವಾರಕ್ಕೊಮ್ಮೆ ಸಂತೆ ನಡೀತೈತಿ, ಪ್ರತಿದಿನ ಸಾಯಂಕಾಲ ಸಂತೆ ನಡೀತೈತಿ. ವಿದ್ಯಾರ್ಥಿಗಳು ಮತ್ತು ಪಾಲಕರು ಪಾಲಕರು ಏನ್ ಮಾಡ್ಬೇಕು, ಸಂತೆ ಹೋಗುವಾಗ ತಮ್ಮ ಮಕ್ಕಳನ್ನ ಕರ್ಕೊಂಡು ಹೋದ್ರಂದ್ರ ಅಲ್ಲೂ ಅಲ್ಲೂ ಕೂಡ ಏನ್ ಮಾಡ್ಬೋದು, ತಮ್ಮ ಮಕ್ಕಳಿಗೆ ವ್ಯವಹಾರ ಜ್ಞಾನವನ್ನ ಬೆಳೆಸ್ಬೋದು. ಯಾವ ರೀತಿ ನಾವು ಪರ್ಚೇಸ್ ಮಾಡ್ಬೇಕಾದ್ರೆ ಬಾರ್ಗನಿಂಗ್ ಮಾಡ್ಬೇಕಾಗತ್ತೆ. ಅವ್ರು ಹೇಳಿದ ರೇಟಿಗೆ ನಾವು ತರೋದು. ಅವ್ರು ಐವತ್ತು ರೂಪಾಯಿ ಹೇಳ್ಯಾರಂದ್ರ ನಾವು ನಲ್ವತ್ತು ರೂಪಾಯಿ, ಮೂವತ್ತು ರೂಪಾಯಿ ಕೇಳಿ ಬಾರ್ಗನಿಂಗ್ ಮಾಡ್ಬೇಕು. ಬಾರ್ಗನಿಂಗ್ ಮಾಡಿ ಉತ್ತಮವಾದಂತ ವಸ್ತುಗಳನ್ನ ಕೊಂಡ್ಕೊಳ್ಬೇಕು. ಅದಕ್ಕೆ ಪಾಲಕರಾದಂತ ನಾವುಗಳು ನಮ್ಮ ಮಕ್ಕಳಲ್ಲಿ ವ್ಯವಹಾರ ಜ್ಞಾನವನ್ನು ಬೆಳೆಸ್ಬೇಕಾದ್ರ ನಾವು ಮಾರ್ಕೆಟ್ ಹೋಗುವಾಗ, ಸೂಪರ್ ಮಾರ್ಕೆಟ್ಗೆ ಹೋಗುವಾಗ ನಾವು ಅವ್ರ ಜೊತೆ ಅವ್ರನ್ನ ಕರ್ಕೊಂಡು ಹೋದ್ವು ಅಂದ್ರ ಆ ಮಕ್ಕಳಲ್ಲಿ ನಾವು ವ್ಯವಹಾರ ಜ್ಞಾನವನ್ನು ಬಳಸ್ಬೋದು. ಮುಂದೆ ಅವರ ಜೀವನದೊಳಗ ಅವರ ಬಿಸ್ನೆಸ್ ಮ್ಯಾನ್ ಅಂತಂದ್ರ ತಮ್ಮ ಬಿಸ್ನೆಸ್ ಅನ್ನ ಯಾವ ರೀತಿಯನ್ನ ಬೆಳೆಸ್ಬೇಕು ಅಂತ ಟೆಕ್ನಾಲಜಿ, ಅಂತ ಒಂದು ಜ್ಞಾನ ಆ ಆ ವಿದ್ಯಾರ್ಥಿಗಳಲ್ಲಿ ಬೆಳೆಸ್ತೈತಿ.
ನೋಡ್ತಾ ಇರಿ ಸುದ್ದಿ ಸ್ಫೋಟ ನ್ಯೂಸ್, ಇದು ಸುದ್ದಿಗಳ ಮಹಾಸ್ಫೋಟ.